ಇಷ್ಟೊತ್ತಿಗೆ ಏನ್ ಮಾಡ್ತಾ ಇದೀನಿ ಅಂದ್ರೆ, ಇಷ್ಟೊತ್ತಿಗೆ ಹುಡುಗಿನ ಕರ್ಕೊಂಡು ಓಡೋಗ್ತಾ ಇದೀನಿ ಗುರು. ಯಾಕೆಂದ್ರೆ ಅವ್ರ ಮನೇಲಿ ಒಪ್ಲಿಲ್ಲ, ಸೊ ಅದಕ್ಕೆ ಓಡೋಗ್ತಾ ಇದ್ದೀನಿ ಇಷ್ಟೊತ್ತಿಗೆ ಹೊಸಕೋಟೆಗೆ.
ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೆಂಗಿದ್ರೆ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೊಂಡಿದ್ದೀನಿ. Welcome back to our channel. And ಈಗ ಬಂದ್ಬಿಟ್ಟು ಟೈಮ್ ಫೋರ್ ತರ್ಟಿ. ಇಷ್ಟೊತ್ತಿಗೆ ಏನ್ ಮಾಡ್ತಾ ಇದೀನಿ ಅಂದ್ರೆ, ಇಷ್ಟೊತ್ತಿಗೆ ಹುಡ್ಗಿನ್ ಕರ್ಕೊಂಡು ಓಡೋಗ್ತಾ ಇದ್ದೀನಿ ಗುರು. ಯಾಕೆಂದ್ರೆ ಅವ್ರ ಮನೇಲಿ ಒಪ್ಲಿಲ್ಲ, ಸೊ ಅದಕ್ಕೆ ಓಡೋಗ್ತಾ ಇದ್ದೀನಿ ಇಷ್ಟೊತ್ತಿಗೆ ಹೊಸಕೋಟೆಗೆ. ಹೊಸಕೋಟೆಯಲ್ಲಿ ರೂಮ್ ಮಾಡ್ಕೊಂಡಿರೋಣ ಅಂತ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ನಮ್ಗೆ ಅಷ್ಟೊಂದು ಸೀನ್ ಇದೆ ಗುರು, ಏನ್ ಇಂಥದ್ದು ಇಲ್ಲ. ನಾನು ನನ್ನ ಫ್ರೆಂಡ್ ಎತ್ತಾಕೊಂಡು, ನನ್ ಅಂದ್ರೆ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ ನಮ್ಮ ಹುಡುಗ, ಅವನ್ ಎತ್ತಾಕೊಂಡು ಇನ್ನೊಬ್ಬ ಬರ್ತಾನೆ ಮೀಟಪ್, ಹೊಸಕೋಟೆಯಲ್ಲಿ ಮೀಟಪ್ ಆಗುತ್ತೆ. ಸೊ ಮತ್ತೆ ಅಲ್ಲಿಂದ ಮಣಿ ದಮ್ ಬಿರಿಯಾನಿ. ಎಷ್ಟೊತ್ತಿಗೆ ಏನ್ ಮಾಡೋದು ಹೇಳಿ ಗುರು, ತಿಂತಾ ಇರ್ಬೇಕು, ಚೆನ್ನಾಗಿರ್ಬೇಕು ಅಷ್ಟೇ. ಸೊ ತಿನ್ಕೊಂಡು ಮತ್ತೆ ಅಲ್ಲಿ ಸೂಪರ್ ಕಾರ್ಸ್ ಒಂದು ಮೀಟಪ್ ತರ ಮಾಡಿರ್ತಾರಂತೆ. ಸೊ ಅಲ್ಲಿಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ ನಿನ್ನೆ. ಅಂದ್ರೆ ಇದೇನು ಆ ಇಮಿಡಿಯೇಟ್ಲಿ ಪ್ಲಾನ್ ಮಾಡ್ಲಿಲ್ಲ. ಚಳಿ ಚಳಿ ತಾಳದ ಈ ಮನವ.
ಚಳಿ ಚಳಿ ತಾಳನು ಈ ಚಳಿಯ.
ಆಸ್ ಯೂಶುವಲ್ ಪೆಟ್ರೋಲ್ ಬಂಕ್ಗೆ ಬಂದೆ, ಮತ್ತೆ ಆ ಪೆಟ್ರೋಲ್ ಅಣ್ಣನ ಎಬ್ಬರಿಸಿದೆ, ಆಮೇಲೆ ಪೆಟ್ರೋಲ್ ಹಾಕ್ಸ್ಕೊಂಡೆ. ಅಷ್ಟೇ ಜೀವನ. ಪೆಟ್ರೋಲ್ ಅಣ್ಣ ಇಲ್ಲೊಬ್ನವನೇ, ಈ ಅಣ್ಣನ ಯಾಕೆ ಸುಮ್ಮನೆ ಎಬ್ಬರ್ಸೋದು, ಅಲ್ಲಿಗೆ ಹೊರ್ಟೋಗ್ಬೇಡ ಅಂತೀರಾ? ಆ ಈ ಅಣ್ಣನ ಯಾವಾಗ ಎಬ್ಬರಿಸ್ತಾ ಇದ್ದಿದ್ದು ನಾನು ಪೆಟ್ರೋಲ್ಗೆ ಅಂತ. ಇವಾಗ ಆ ಅಣ್ಣನೇ ಇದ್ದಾನೆ. ಅಂಡ್ ನಿಮ್ಗೆ ಇಷ್ಟೊತ್ತಲ್ಲಿ ಕ್ಲಿಯರ್ ವಿಷನ್ ಇರಲ್ಲ, ಬೇಜಾರು ಮಾಡ್ಕೊಂಬೇಡಿ. ಬಟ್ ಫುಲ್ ಲಾಗ್ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಮತ್ತೆ ತುಂಬಾ ಫನ್ ಆಗಿರುತ್ತೆ ಲಾಗ್ ಮಾತ್ರ. ನಾಲ್ಕೂವರೆಯಲ್ಲಿ ಎಚ್ ಕ್ರಾಸ್ ಈ ಕಡೆ ತೆಗ್ದಿರ್ತಾರೆ ಕೂಡ, ನಮ್ ಕಡೆ ಆದ್ರೆ ವೆಂಗಲ್ ಕಡೆ ಎಲ್ಲ ಪೆಟ್ರೋಲ್ ಬಂಕ್ ಒಬ್ಬನು ತೆಗ್ದಿರಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಒಂದು ಇರಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಇಲ್ಲೇ ಆದ್ರೆ ಪರವಾಗಿಲ್ಲ, ಬಂದ್ ಮಲ್ಕೊಂಬಿಡ್ಲಿ ಬಿಡುಗರು. ಪೆಟ್ರೋಲ್ ಬಂಕ್ ಯಾರಿಗೆ ಯಾವ್ದು ಎಮರ್ಜೆನ್ಸಿ ಬರುತ್ತೋ ಗೊತ್ತಿರಲ್ಲ. ಬಟ್ ಟ್ವೆಂಟಿ ಫೋರ್ ಅವರ್ಸ್ ತೆಗ್ದಿರೋದು ಒಳ್ಳೇದಂತ ನನ್ನ ಒಪಿನಿಯನ್. ಅಂಡ್ ಆಗ್ಲೇ ಹೇಳ್ತಾ ಇದ್ದೆ ಹೆಲ್ಮೆಟ್ ಬಗ್ಗೆ. ಬಟ್ ನನ್ನ ಹತ್ರ ಪ್ರೀವಿಯಸ್ ಆಗಿದ್ದು ವೇಗ ಹೆಲ್ಮೆಟ್ ಬ್ಲಾಕ್ ವೈಸರ್ ಹಾಕ್ಸಿದೆ. ಬಟ್ ನನ್ಗೇನಂದ್ರೆ ಬಿಸಿಲಲ್ಲಿ ಹೋಗೋದಕ್ಕೆಲ್ಲ ತುಂಬಾ ಅಂದ್ರೆ ಏನಂದ್ರೆ ಅನುಕೂಲವಾಗಿತ್ತು. ಬಟ್ ಆದ್ರೆ ನೈಟ್ ಬಂದಾಗ ಮಾತ್ರ ತುಂಬಾ ಏಟ್ ಕೊಡ್ತಾ ಇತ್ತು. ಯಾಕೆಂದ್ರೆ ಈಗ ರೋಡ್ ಇದೆ ಅಂದ್ರೆ ಇಷ್ಟು ನನ್ಗೀಗ ಎಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಾ ಇದೆ ಅಂದ್ರೆ ಆಕ್ಸರ್ ಹೆಲ್ಮೆಟ್ ಅಲ್ಲಿ ಅಷ್ಟೊಂದು ಕ್ಲಾರಿಟಿಯಾಗಿ ಅಷ್ಟೊಂದು ಕ್ಲಿಯರ್ ಆಗಿ ರೋಡ್ ಕಾಣಿಸ್ತಾ ಇರ್ಲಿಲ್ಲ. ಸೊ ಅದ್ ನಂಗೆ ಯಾಕೋ ಒಂಥರ ಡಿಸ್ಕಂಫರ್ಟೇಬಲ್ ಫೀಲ್ ಆಯ್ತು. ರೋಡ್ದು ಒಂದೇ ಒಂದು ಸ್ಟೋರಿ ಹೇಳ್ತೀನಿ, ಯಾಕೆಂದ್ರೆ ಆ ಪ್ಲೇಸ್ ಹೋದಾಗ ಹೇಳಕ್ಕಾಗಲ್ಲ. ಯಾಕೆ ಏನ್ ಆ ಸ್ಟೋರಿ ಅಂದ್ರೆ, ನಾನು ಹಲವಾರು ಈ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು ತುಂಬಾ ಕಡೆ ನಾನು ನೋಡಿದ್ದು ಕೇಳಿದ್ದು, ಆಮೇಲೆ ಅಲ್ಲಿನ ಸ್ಥಳೀಯರು ಹೇಳಿದ್ ನಂಗೆ. ಅಂದ್ರೆ ಫ್ರೆಂಡ್ಸ್ ಇದಾರೆ ಬಿಡಿ, ಸ್ಥಳೀಯರಂದ್ರೆ ಅಂದ್ರೆ ಅಷ್ಟೊಂದು ದೊಡ್ಡವರಲ್ಲ, ನನ್ನ ಏಜ್ನವ್ರೆ ಅನ್ಕೊಳ್ಳಿ. ಈ ಒಂದು ಪ್ಲೇಸ್ ಇದೆ ಗುರು, ಅಲ್ಲಿ ಏನಂದ್ರೆ ಸ್ವಲ್ಪ ಕಾಡ್ ಕಾಡಾಗ ಅಂದ್ರೆ ತುಂಬಾ ಫಾರೆಸ್ಟ್ ಏರಿಯಾ ತರ ಇದೆ.
ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಅಲ್ಲಿ ಏನು ಅಂದ್ರೆ ಅದು ಒಂದು ದೆವ್ವದ ಕತೆ ಹೀಗೆ ಹೇಳ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ಪ್ಲೇಸ್ ಇದೆ ಗುರು ಅಂತ ಹೇಳ್ತೀನಿ. ಆ ಅದು ಪ್ಲೇಸ್ ತೋರಿಸಿದ್ರು ನನ್ನ ಫ್ರೆಂಡೇ. ತ್ರೀ ಹಂಡ್ರೆಡ್ ಮೀಟರ್ಸ್ ವರೆಗೂ ಒಂದೇ ಒಂದು ಮನ ಕೂಡ ಇಲ್ಲ. ನಂದುಗುಡಿ ಆದ್ಮೇಲೆ ಬರುತ್ತೆ ಪ್ಲೇಸ್ ಅದು. ಅಲ್ಲೇನು ಅಂದ್ರೆ ಒಂದು ಹೆಣ್ಣು ಆ ಲಿಫ್ಟ್ ಕೇಳುತ್ತಂತೆ. ಲಿಫ್ಟ್ ಕೇಳ್ದಾಗ ಏನಾದ್ರು ನಿಲ್ಲಿಸಿ, ಅಕಸ್ಮಾತ್ ಏನಾದ್ರು ನಿಲ್ಸಿದ್ರೆ ಕತೆ ಮುಗೀತಂತೆ. ಬಟ್ ನಿಲ್ಸಿಲ್ಲ. ಬಟ್ ಇದೇ ತರ ಒಂದು ಆಟೋ ಡ್ರೈವರ್ಗೆ ಆಗಿದಾಗ ಏನಂದ್ರೆ, ಆ ಬಿಳಿ ಸೀರೆ ಉಟ್ಕೊಂಡು ಏನೋ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಅಲ್ಲಿ ಎಲ್ಲ ದೇವ್ರು ಬಿಳಿ ಸೀರೆಗಳು ಉಟ್ಕೊಂಡಿರ್ತವೆ. ಬಿಳಿ ಸೀರೆ ಉಟ್ಕೊಂಡು ಆಟೋ ಲಿಫ್ಟ್ ಕೇಳ್ತಂತೆ, ನಿಲ್ಸದಂತೆ. ಅಷ್ಟೊತ್ತಲ್ಲಿ ಯಾವ ಹೆಣ್ಣಿಗೆ ಏನು ಎಮರ್ಜೆನ್ಸಿ ಇದೆಯೋ, ಕೋರ್ಸ್ ಯಾರೇ ಆಗ್ಲಿ ನಿಲ್ಸೇ ನಿಲ್ಸ್ತಾರೆ. ಬಟ್ ನಮ್ಮಂತರದ ನಿಲ್ಸಲ್ಲ,
ನಮ್ಮ ಅವ್ರಾಣೆ ಕೊಡಲ್ಲ.
ಯಾಕಂದ್ರೆ ನಾವ್ ಯಾಕಪ್ಪ ಅಷ್ಟೊತ್ತಲ್ಲಿ ದೇವ್ಗಳಾಡೋಣ ಟೈಮ್ ಒಂದ್ ಗೊತ್ತು, ಬಟ್ ಅದಕ್ಕೆ ನಮ್ಮಂತವನಾದ್ರೆ ನಿಲ್ಸಲ್ಲ. ಅವಣ್ಣ ಸ್ವಲ್ಪ ಧೈರ್ಯ ಮಾಡ್ಬಿಟ್ಟು ನಿಲ್ಸ್ಬಿಟ್ಟಿದ್ದಾನೆ. ನಿಲ್ಸಿದಾದ್ಮೇಲೆ ಏನಂದ್ರೆ ನಾನು ಸರಿ ಹತ್ತಮ್ಮ ಅಂತ ಹೇಳ್ದಾಗ ಹತ್ತಿಲ್ಲ ಅಂತೆ. ಯಾಕೆ ಅಂದ್ರೆ ಆ ಆಟೋದಲ್ಲಿ ದೇವ್ರ ಫೋಟೋಗಳಿತ್ತಂತೆ. ಆಮೇಲೆ ಇಲ್ಲ ನೀನೇ ಬಾ, ನನ್ಗೆ ನಾನ್ ಸ್ವಲ್ಪ ಲೈಕ್ ಅಂದೆ ಅಂಗವಿಕಲತೆ, ನೀನ್ ಬಂದು ಹೆಲ್ಪ್ ಮಾಡು ನಂಗೆ,
ಓ ಮಾಗು ಟುರುಲಾ.
ಆಗಲ್ಲ ಅಂದ್ರೆ. ಬಟ್ ಇವ್ರಿಗೆ ಗೆಸ್ ಆಗ್ಬಿಟ್ಟಿದೆ, ಇವ್ರಿಗೆ ಏನೋ ಆಟೋ ಡ್ರೈವರ್ಗೆ ಗೆಸ್ ಆಗ್ಬಿಟ್ಟಿದೆ. ಆಗ್ಲೇ ಸುಮ್ನೆ ನಿಂತ್ಕೊಂಡಿದ್ರಲ್ಲ, ಅದ್ ಹಿಂಗೆ ಈಗ ನಿಂತ್ಕೊಳಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಡೌಟ್ ಬಂದ್ಬಿಟ್ಟು ಏನ್ ಮಾಡಿದ್ರು ಅಂದ್ರೆ, ಆ ಇಲ್ಲಮ್ಮ ನೀನೇ ಹತ್ತು ಬಾ ಅಂತ ಹೇಳ್ದಂತೆ. ಆಮೇಲೆ ಆಟೋದಲ್ಲಿ ದೇವ್ರ ಫೋಟೋಗಳಿರೋದ್ರಿಂದ ಹತ್ತಕ್ ಆಗ್ಲಿಲ್ಲ. ಸೊ ಆಗ ದೆವ್ವ ಹೇಳ್ತಂತೆ, ಹೋಗೋ ನೀನು, ಆಟೋದಲ್ಲಿ ದೇವ್ರ ಫೋಟೋಗಳಿರೋದ್ರಿಂದ ಉಳ್ಕೊಂಬೇಡ ನೀನು, ಇಲ್ಲ ಅಂದ್ರೆ ನಿನ್ನ ಎತ್ತು ಬಿಡ್ತಾ ಇದ್ದೆ ಅಂತ ಆ ಒಂಥರ ವಾರ್ನಿಂಗ್ ಕೊಟ್ಟಂಗೆ ಹೇಳ್ದದು. ಇದು ಎಷ್ಟು ನಿಜನೋ ಎಷ್ಟು ಸುಳ್ಳು ನನ್ಗೆ ಗೊತ್ತಿಲ್ಲ. ಅಲ್ಲಿನ ಸ್ಥಳೀಯರು ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿರೋ ಹರಿದಾಡ್ದಂತಹ ಈ ಸ್ಟೋರಿ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ. ಪಕ್ಕ ಹೇಳಿದ್ರು ಅದೇ ಪ್ಲೇಸ್ ಅಂತ ನಾನ್ ನಿಮ್ಗೆ ತೋರಿಸ್ತೀನಿ. ಆ ಗುರು, ನಾನು ಆಗ್ಲೇ ಹೇಳ್ದೆ ಅಲ್ಲ, ಅದೊಂದು ದೆವ್ವದ ಕತೆ. ಅದು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ನೋಡಿ, ಇಲ್ಲಿಂದ ಈ ಲಾರಿ ಏನಿದೆ ನೋಡಿ, ಆ ನೋಡಿ ಗುರು ಇಲ್ಲಿವರೆಗೂ. ಬಟ್ ನಾವು ಈ ಕಡೆಯಿಂದ ಬರುವಾಗ ಇಲ್ಲಿಂದ ಸ್ಟಾರ್ಟ್, ಬಟ್ ಇಲ್ಲಿಂದ ದೇವಸ್ಥಾನ ಇರೋದು ಸ್ವಲ್ಪ ಹಿಂದೆ ಹೋಗೋಣ. ಆ ಮೇ ಬಿ ಇಲ್ಲಿಂದ ನೋಡಿ ಗುರು ಎಷ್ಟೊಂದು ಫಾರೆಸ್ಟ್ ಇದೆ ಅಂತ ನೋಡಿ ನೀವೇ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಾವ್ ಈ ಕಡೆಯಿಂದ ಬರೋರಾದ್ರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಆ ಆ ಕಡೆಯಿಂದ ಬರೋರಾದ್ರೆ ನಾನು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ವೆಹಿಕಲ್ಸ್ ಇರೋದ್ರಿಂದ ಅಷ್ಟೊಂದು ಭಯ ಆಗಲ್ಲ. ಬಟ್ ನಾವು ನೈಟ್ ಅಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ಒಂದು ಲೆವೆನ್ ತರ್ಟಿ ಟ್ವೆಲ್ ನೋಡಿ ಎಷ್ಟು ಡೇಂಜರ್ ಆಗಿ ಕಾಣಿಸುತ್ತೆ ನೋಡಿ ಪ್ಲೇಸ್. ತುಂಬಾ ಡೇಂಜರ್ ಆಗಿದೆ ಪ್ಲೇಸ್ ಮಾತ್ರ. ಅವ್ರ ಪ್ಲೇಸ್ ಅಲ್ಲಿ ಇದ್ದಾಗ ನಾವು ಅವ್ರ ಬಗ್ಗೆ ಏನೋ ಮಾತಾಡಬಾರ್ದು. ಈಗ ನೀವು ಯಾವ್ದಾದ್ರು ಒಂದು ಪ್ಲೇಸ್ಗೆ ಹೋಗ್ತೀರ ಅನ್ಕೊಳ್ಳಿ, ಆ ಪ್ಲೇಸ್ ಬಗ್ಗೆ ನಿಮ್ಗೆ ಏನು ಗೊತ್ತೇ ಇರಲ್ಲ. ಸಡನ್ ಆಗಿ ಆ ಪ್ಲೇಸ್ ಸ್ಟೋರಿ ಎಲ್ಲ ನೆನಪಾದಾಗಂತೂ ಲಿಟ್ರಲಿ ತುಂಬಾ ಭಯ ಆಗುತ್ತೆ ಗುರು. ನೋಡಿ ಗುರು, ಇಲ್ಲಿವರೆಗೂ ಗುರು ಅದೇನ್ ಲೈಟ್ ಹೊಡಿತಾ ಇದೆ ನೋಡಿ, ಅಲ್ಲಿವರೆಗೂ ತುಂಬಾ ಹಾರಿಬಲ್ ಅಂಡ್ ತುಂಬಾ ಡೇಂಜರ್ ಪ್ಲೇಸ್ ಅಂತ. ಇಲ್ಲಿ ಊರಿದೆ ಗುರು. ಆಕ್ಚುಲಿ ಏನಂದ್ರೆ ಆಗ ಅಲ್ಲಿ ಕಾಣಿಸ್ತಿದಿಲ್ಲ, ಅಲ್ಲಿ ಊರಿದೆ. ಅಲ್ಲಿಂದ ಅಲ್ಲಿವರೆಗೂ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಅಲ್ಲಾದ್ಮೇಲೆ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಫಾರೆಸ್ಟ್ ಏರಿಯಾನೇ ಗುರು ಒಂಥರ.
ಹೊಸಕೋಟೆಗೆ ಮ್ಯಾಕ್ಸಿಮಮ್ ಒಂದು ಮಿನಿಮಮ್ ಯಾವುದೋ ಒಂದು ಒಂದು ತ್ರೀ ಟು ಫೋರ್ ಕಿಲೋಮೀಟರ್ಸ್ ಇರುತ್ತೆ ಅಷ್ಟೇ. ಮುಗಿಸ್ಕೊಂಡು ಮತ್ತೆ ಈ ಹೈವೇ ಮೇಲೆ ಬರಬೇಕು, ಯಾಕಂದ್ರೆ ಇಲ್ಲ ಸೂಪರ್ ಕಾರ್ಸ್ ಎಲ್ಲ ಮೀಟಪ್ ಅಂತ ಇಟ್ಟಿರ್ತಾರಂತೆ. ಸೊ ಅದ್ ನೋಡ್ಕೊಂಡು ಜೈ ಪಾತಾಳಂ ಬಾಬಾ ಅಂತ ಹೇಳ್ಬಿಟ್ಟು ಮನೆಗೆ ಹೋಗೋದಷ್ಟೇ. ಯಾಕಂದ್ರೆ ಫ್ರೆಂಡ್ಸ್ ಇರ್ತಾರೆ. ಊರಲ್ಲಿ ಇದ್ದಾಗ ಬೇಗ ಬೇಗ ಬರ್ತಾ ಇದೆ, ಇಲ್ಲಿ ಸ್ವಲ್ಪ ಏನಂತೀರಲ್ಲ, ಆ ಆಲಸ್ಯ ಪ್ರಾಣಿನ ಏನಂತಾರಲ್ಲ ಹಂಗ ಆಗ್ಬಿಟ್ಟಿದೆ.
ಒಂದ್ ಸೆಕೆಂಡ್, ಹೇಳಕ್ಕೆ ಮುಂಚೆ ಏನಂತ ಹೇಳಿದ್ದೀರಾ, ಏನ್ ಮಾಡ್ತೀರಾ?
ವ್ಲಾಗಿಂಗ್ ಮಾಡ್ತೀನಿ ಬ್ರೋ, ಈ ತರ ಮೋಟಲಾಗ್ ಮಾಡ್ತೀನಿ.
ಏ, ಏನೋ ಬಾ ಬಾ ಬಾ, ಏನೋ ಮಾಡ್ತಾರೆ ಬಾ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಓ, ಇಲ್ಲಿ ಮಾತ್ರ ಸಖತ್ ರಶ್ ಇದಾರೆ ಗುರು. ಬರೀ ಚಿಕನ್ ಕಬಾಬ್ಗೋಸ್ಕರ ನೋಡಿ ಎಷ್ಟು ಜನ ನಿಂತ್ಕೊಂಡಿದ್ದಾರೆ ಅಂತ. ಇನ್ನು ಆ ಕಡೆ ಮಟನ್ ಬಿರಿಯಾನಿಗೆ ಅದೆಷ್ಟು ಜನ ಕತ್ಕೊಂಡಿದ್ದಾರೆ ಗೊತ್ತಿಲ್ಲ. ಬನ್ನಿ ನೋಡೋಣ ಹೋಗ್ಬಿಟ್ಟು ಆ ಕಡೆ. ಯಪ್ಪ, ಇಲ್ಲಿ ರಶ್ ಇದಾರೆ ಗುರು. ಈಗ ನಾವು ಹಿಂಗೆ ಈ ಲೈನಲ್ಲಿ ಹೋಗ್ಬಿಟ್ಟು ಅಲ್ಲಿ ನೋಡಲ್ಕ ಅಲ್ಲಿದಾರಲ್ಲ ಟೋಕನ್ ಕೊಡ್ತಾ ಇದಾರೆ. ಅಲ್ಲಿ ಟೋಕನ್ ತಗೊಂಡು ಮೂವರ್ಗೆ ಮತ್ತೆ ಹಿಂಗಾಸ್ ಬಂದು ಅಲ್ಲಿಗೆ ಹೋಗ್ಬೇಕು, ಆ ಕಡೆ ಆ ಲೈನ್ಗೆ ಹೋಗ್ಬೇಕು ಈಸ್ಕೊಳಕ್ಕೆ. ಅದು ಬೇರೆ ಇವತ್ತು ಭಾನುವಾರ ಅಲ್ಲ ಗುರು, ತುಂಬಾ ರಶ್ ಇದ್ದಾರೆ. ವೀಕೆಂಡ್ ಅಲ್ಲಿ ಹೇಳಂಗೆ ಇಲ್ಲ, ಇನ್ನೂ ಜಾಸ್ತಿ ಜನನೇ ಬರ್ತಾರೆ. ಬೆಳಗ್ಗೆ ಎಷ್ಟು ಟೈಮ್ ಬರ್ತಾ ಇವಾಗ? ಮತ್ತೆ ಫುಡ್ ರಿವ್ಯೂ ಮಾಡ್ಬೇಕು ಹೆಂಗಿತ್ತು ಬ್ರೋ, ಹೇಳಿ ಬ್ರೋ ಹೆಂಗಿದೆ? ಟೈಮೇ ಕಾಣಿಸ್ತಾ ಇಲ್ಲ ಅಲ್ಲಿ. ಐದು ಐವತ್ತೆಂಟು. ಶವಿ ಶವಿ ಆಗಿದೆ ಬ್ರೋ, ಸೂಪರ್ ಸೂಪರ್ ಆಗೈತೆ. ಬನ್ನಿ ಬನ್ರು, ಏನೋ ಮಾಡ್ತಾ ಇದ್ರೆ ಕುತ್ಕೊಂಡು ಬಂದು ಬಿರಿಯಾನಿ ತಿನ್ರು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.